ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇಂದು ಅಂಗಳದಲ್ಲಿ ಬೆಳೆದ ಕಾಡು ಮಲ್ಲಿಗೆ ಅಂತಿರೋ ನೀವೇನೇನಂತಿರೋ ಗೊತ್ತಿಲ್ಲ, ಅದಕ್ಕೆ ಗೊತ್ತಿರ್ತಕ್ಕಂಥ ಒಂದಷ್ಟು ಹೆಸರುಗಳನ್ನು ನಿಮ್ಮ ಮುಂದಿಡೋ ಪ್ರಯತ್ನ ಮಾಡಿದ್ದೇನೆ. ಮದ್ರಾಸ್ ಮಲ್ಲಿಗೆ, ಮೈಸೂರು ಮಲ್ಲಿಗೆ, ಕಾಶ್ಮೀರ್ ಬೊಕ್ಕೆ ಎಂದು ಕೂಡ ಕರೀತಾರೆ. ಈ ಹೂವನ್ನು ನಾನು ಇಂದು ಪುಷ್ಪಾಲಂಕಾರಕ್ಕೆ ಬಳಸ್ಕೊಂಡಿದ್ದೇನೆ. ಪ್ರತಿನಿತ್ಯವೂ ವಿವಿಧ ಹೂಗಳಿಂದ ಅಲಂಕಾರಕ್ಕೆ ಬಳಸೋದು ರೂಢಿ. ಆ ನಿಟ್ಟಿನಲ್ಲಿ ಇಂದು ಈ ಹೂವನ್ನು ಬಳಸಲಿಕ್ಕೆ ನಾನು ಇಷ್ಟಪಟ್ಟು ಇಂದಿನ ಪುಷ್ಪಾಲಂಕಾರಕ್ಕೆ ಬಳಸಿಕೊಂಡೆ. ಈ ಹೂವಿನ ಗಿಡ ಸಾಕಷ್ಟು ಅಪರೂಪ ಆಗ್ತಿದೆ ಅಂತ ಅನ್ನಿಸ್ತಿದೆ. ನಾನು ಎಲ್ಲೋ ಒಂದು ಕಡೆ ನೋಡಿದ ಗಿಡವನ್ನು ಯಾಕೆ ಅಂಗಳದಲ್ಲಿ ಬೆಳಿಬಾರ್ದು ಅಂತೇಳಿ ಒಮ್ಮೆ ತಂದು ಹಾಕಿದ್ದೆ. ಈಗ ಸಾಕಷ್ಟು ಗಿಡಗಳು ಆ ಒಂದು ಗಿಡದಿಂದ ಬಂದಿದೆ. ಇದು ತನ್ನ ಮಡಿಲಲ್ಲಿ ಸಾಕಷ್ಟು ಗಿಡಗಳನ್ನು ಒಟ್ಟು ಹಾಕುವಂಥ ಗಿಡ, ನಿಜಕ್ಕೂ ಖುಷಿಯನ್ನು ಕೊಡುವಂಥದ್ದು. ನಿಮಗೆ ಇಷ್ಟ ಆದರೆ ನಿಮ್ಮಂಗಳಕ್ಕೂ ಕರೆತನ್ನಿ. ಈ ಸುಂದರವಾದ ಹೂವು ಆ ಪರಿಸರವನ್ನು ಅದೆಷ್ಟು ಸುಗಂಧಭರಿತಗೊಳಿಸುತ್ತೆ ಅನ್ನೋದನ್ನು ನೀವು ಕೂಡ ನೋಡಬಹುದು. ಅಂಗಳದಲ್ಲಿ, ಕೈತೋಟದಲ್ಲಿ ವಿಶಾಲವಾದ ಪ್ರದೇಶವಿದ್ದರೆ ನೀವು ಕೂಡ ಈ ಗಿಡವನ್ನು ತಂದು ಬೆಳೆಸಬಹುದು ಮತ್ತು ಅಲಂಕಾರಕ್ಕೆ ಬಳಸ್ಕೋಬಹುದು, ಅದರ ಸುಗಂಧವನ್ನು ಸವಿಬಹುದು. ನೀವೇನಂತೀರಾ? ನನ್ನ ಈ ಪ್ರಯತ್ನ ನಿಮಗೆ ಖುಷಿ ಕೊಡ್ತು ಅಂತ ಭಾವಿಸ್ತೇನೆ.